ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಟೈಟಲನ್ನು ನೋಡ್ತಾ ಇರ್ಬೋದು, ಸಾಲ ಬಾಧೆಯಿಂದ ಯಾವ ರೀತಿ ಮುಕ್ತಿಯನ್ನು ಹೊಂದಬೇಕು. ಸಾಲದಿಂದ ನಾವು ಇಷ್ಟೊಂದು ಬೇಸತ್ತಿದ್ದೀವಿ, ನಮ್ಮ ಜೀವನನೇ ಕಷ್ಟ ಆಗಿದೆ, ನಮಗೆ ಜೀವನ ಮಾಡಲಿಕ್ಕೂ ಸಹ ಆಗ್ತಾಯಿಲ್ಲ, ಜೀವನನೇ ಬೇಡ ಅಂತ ಅನಿಸ್ಬಿಟ್ಟಿದೆ ಅಂತ ಅನ್ನೋರಿಗೆ ಈ ಒಂದು ಯಶಸ್ಸಿನ ಹಾದಿಯತ್ತ, ಅಂದರೆ ಸಾಲದಿಂದ ಮುಕ್ತಿಯನ್ನು ಪಡ್ಕೊಳ್ಳೋದು ಹೇಗೆ, ಸಾಲ ಸಾಲದಿಂದ ನಾವು ಹೇಗೆ ಹೊರಗೆ ಬರಬೇಕು, ಸಾಲನ ಯಾವ ರೀತಿಯಲ್ಲಿ ತೀರಿಸಬೇಕು, ಯಾವುದೋ ಯಾವ ಪರ್ಪೋಸಿಗೋಸ್ಕರ ಸಾಲ ಮಾಡ್ಕೊಂಡಿದ್ವಿ, ಅದರಿಂದ ನಾವು ಎಷ್ಟು ತೊಂದರೆಗೊಳಗಾಗಿದ್ವಿ ಅನ್ನೋದ್ರ ಬಗ್ಗೆ ಎಲ್ಲ ಸಂಕಟಗಳಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಈ ಒಂದು ಉಪಾಯನ ಖಂಡಿತ ನೀವು ಮಾಡಿ ಯಶಸ್ಸಿನ ಹಾದಿಯತ್ತ ನೀವು ಖಂಡಿತ ಸಾಗ್ತೀರಾ ಅಂತಲೇ ಹೇಳ್ಬೋದು. ಆ ಒಂದು ಪೂಜೆಯ ಫಲ ನಿಮಗೆ ಖಂಡಿತ ಯಶಸ್ಸಿನ ಹಾದಿ ಹತ್ರ ಕರ್ಕೊಂಡೋಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಎಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಫಸ್ಟು ನೀವೇ ನೋಡ್ಕೋಬೋದು. ಬನ್ನಿ ಇದರ ಬಗ್ಗೆ ಮಾಹಿತಿನ ತಿಳಿತಾ ಹೋಗೋಣ. ನಮ್ಮ ಜೀವನ ತುಂಬಾ ಕಷ್ಟ ಆಗಿದೆ, ಸಾಲ ಬಾಧೆಯಿಂದ ತುಂಬ ನರಳ್ತಾ ಇದ್ದೀವಿ. ಸಾಲ ಮಾಡಿ ಮಾಡಿ ಎಷ್ಟು ಸಾಲ ಮಾಡಿದ್ದೀವಿ ಅಂತ ಹೇಳಿದ್ರೆ ಒಂದು ಕೆಲಸ ಆಗಲಿಲ್ಲ ಅಂದರೆ ಇನ್ನೊಂದಕ್ಕೆ ಸಾಲ ಮಾಡೋದು, ಇನ್ನೊಂದು ಕೆಲಸ ಆಗಲಿಲ್ಲ ಅಂದರೆ ಇನ್ನೊಂದಕ್ಕೆ ಸಾಲ ಮಾಡೋದು, ಇದೇ ಥರ ಯಾವ ಕೆಲಸಗಳು ಸಹ ಕೈ ಹಿಡಿತಾ ಇಲ್ಲ. ಅದಕ್ಕೋಸ್ಕರ ಸಾಲ ತುಂಬಾ ಆಗಿಬಿಟ್ಟಿದೆ. ಇದರಿಂದ ಹೊರಬರೋದು ಹೇಗೆ, ಇದರಿಂದ ಒಂದು ಮುಕ್ತಿನ ಪಡ್ಕೊಳ್ಳೋದು ಹೇಗೆ, ಒಂದು ಯಶಸ್ಸಿನ ಜೀವನ ನಮ್ಮದಾಗತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ಖಂಡಿತ ನೋಡ್ತಾ ಹೋಗೋಣ. ಇವತ್ತು ಏನಪ್ಪ ಅಂತ ಹೇಳಿದ್ರೆ ತುಂಬ ಜನ ಸಾಲಗಾರರಿದ್ದಾರೆ, ಅವ್ರ ಜೀವನ ಎಷ್ಟೋ ಜನ ಜೀವ ಕಳ್ಕೊಂಡಿರೋರಿದ್ದಾರೆ, ಜೀವನನೇ ಬೇಡ ಅಂತ ಅನಿಸ್ಬಿಟ್ಟಿದೆ. ಯಾಕೆಂದರೆ ಯಾರೂ ಕೂಡ ಒಂದು ದುಡ್ಡನ್ನು ಕೊಟ್ಟು ಸುಮ್ಮನೆ ಬಿಡೋದಿಲ್ಲ. ನಮಗೆ ಲಾಸ್ ಆಗಿದೆ ಅಂದರೂ ಕೂಡ ಅವ್ರು ಯಾರು ಕೂಡ ಕೇಳೋದಿಲ್ಲ, ಸಾಲನ ವಾಪಸ್ ಕೊಡಲೇಬೇಕು. ಅವರಿಗೆ ನಾವು ಪಡ್ಕೊಂಡಿರೋಂಥ ಸಾಲನ ನಾವು ಸಮಯಕ್ಕೆ ಸರಿಯಾಗಿ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡು ನಾವು ಕೂಡ ಅದನ್ನು ಕೊಡಲೇಬೇಕು. ಕೊಡಲಿಲ್ಲ ಅಂದರೂ ಕೂಡ ಅವರು ನಮ್ಮ ಜೀವ ಹೋದರೂ ಸಹ ಬಿಡೋದಿಲ್ಲ, ಸಾಲನ ಪಡ್ಕೊಂಡೇ ಪಡ್ಕೊಳ್ತಾರೆ. ಇಲ್ಲಾಂದರೆ ನಮ್ಮ ಆಸ್ತಿ ಮನೆಗೆ ಮುತ್ತಿಗೆನ ಹಾಕ್ಕೊಳ್ತಾರೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸಾಲ ಬಾಧೆಯಿಂದ ಮುಕ್ತಿನ ಹೊಂದಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಮನೆಯಲ್ಲಿ ವಾಸ್ತುದೋಷನ ಸರಿ ಮಾಡ್ಕೋಬೇಕು. ನಮಗೆ ವಾಸ್ತುದೋಷ ಸರಿ ಇಲ್ಲ ಅಂತ ಹೇಳಿದ್ರೆ ಈ ಒಂದು ನಾಲ್ಕು ತಂತ್ರಗಳನ್ನು ಅಥವಾ ನಾಲ್ಕು ಉಪಾಯಗಳನ್ನು ನೀವು ಮಾಡ್ಕೊಳ್ಳಿ, ಖಂಡಿತ ಸಾಲದಿಂದ ನೀವು ಮುಕ್ತಿನ ಹೊಂದ್ತೀರಾ. ಫಸ್ಟ್ನೇದಾಗಿ ವಾಸ್ತುದೋಷನ ಸರಿ ಮಾಡ್ಕೊಳ್ಳಿ. ವಾಸ್ತುದೋಷ ಇಲ್ಲ ಅಂದರೆ ಯಾವ ಕುಬೇರ ಕೂಡ ಬಂದಿರೋದಿಲ್ಲ, ನಿಮ್ಮ ಮನೆಗೆ ಒಂದು ಲಕ್ಷ್ಮಿ ಆಗಮನ ಕೂಡ ಆಗೋದಿಲ್ಲ. ನೀವು ಮಾಡ್ತಾ ಇರೋಂಥ ಒಂದು ಸಣ್ಣ ಪುಟ್ಟ ಕೆಲಸನೂ ಸಹ ನಿಮಗೆ ಕೈ ಹಿಡಿಯೋದಿಲ್ಲ. ದೊಡ್ಡ ಕೆಲಸಗಳಿರಲಿ ಸಣ್ಣ ಕೆಲಸಗಳಲ್ಲೂ ಕೂಡ ನಿಮಗೆ ಕೈ ಹಿಡಿಯೋದಿಲ್ಲ. ಇನ್ನು ವಾಸ್ತುದೋಷ ವಾಸ್ತುದೋಷ ಮಾಡಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಕೊಟ್ಟು ಒಂದು ವಾಸ್ತು ಚಿತ್ರಪಟನ ತೊಗೊಂಡು ಬಂದು ನಿಮ್ಮ ಮುಂಬಾಗಿಲಿಗೆ ಹಾಕ್ಕೊಳ್ಳಿ. ಮುಂಬಾಗಿಲಿಗೆ ಹಾಕ್ಕೊಂಡ್ರೆ ನೋಡಿ ನೀವು ಖಂಡಿತ ನಿಮಗೆ ವಾಸ್ತುದೋಷ ನಿವಾರಣೆ ಆಗುತ್ತೆ. ಅದನ್ನು ಡೈಲಿ ಪೂಜೆ ಮಾಡ್ತಾ ಬನ್ನಿ. ವಾಸ್ತುವಿಗೆ ಡೈಲಿ ಮನೆಯಲ್ಲಿ ಕರ್ಪೂರನ ಬೆಳಗಿಸಿ, ಧೂಪನ ಬೆಳಗಿಸಿ ವಾಸ್ತುದೋಷ ಅನ್ನೋದು ನಿವಾರಣೆ ಆಗ್ತಾ ಹೋಗುತ್ತೆ.
ಎರಡನೇದಾಗಿ, ನೀವು ಯಾವುದೇ ಒಂದು ಮನೆಯಿಂದ ಮುಂಬಾಗಿಲಿಗೆ ಬರ್ತಾ ಇರ್ಬೇಕಾದ್ರೆ ಕುಬೇರನ ಫೋಟೋ ಆಗಿರ್ಬೋದು, ಕುದುರೆ ಫೋಟೋ ಆಗಿರ್ಬೋದು, ಅಥವಾ ಹಣ ತುಂಬಿದ ರಾಶಿಯ ಚಿತ್ರಪಟ ಆಗಿರ್ಬೋದು, ನಿಮ್ಮ ಮನೆಯ ಮುಂಬಾಗಿಲಿಗೆ ಹಾಕ್ಕೊಳ್ಳಿ. ಬರ್ತಾ ಇದ್ದೀರಾ ಅಂದ ತಕ್ಷಣ ನಿಮಗೆ ಕಣ್ಣಿಗೆ ಬೀಳಬೇಕದು. ಆ ಥರ ನೀವು ಹಾಕ್ಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಮನೆಯ ಒಂದು ಅಭಿವೃದ್ಧಿ ಆಗತ್ತೆ. ನಿಮ್ಮ ಮನೆಯ ಒಂದು ಏಳಿಗೆ ಕೂಡ ನೀವು ನೋಡ್ತಾ ಇರ್ತೀರ, ಯಶಸ್ಸಿನ ಹಾದಿ ಹತ್ರ ನೀವು ಹೋಗ್ತಾ ಇರ್ತೀರಾ ಅಂತ ಹೇಳ್ಬೋದು. ಮನೇಲಿ ಈ ಥರ ಚಿತ್ರಪಟಗಳನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಕುಬೇರನ ಫೋಟೋಗಳು ಈ ಥರ ನಾನೇನು ತೋರಿಸ್ತಾ ಇದ್ದೀನಿ ಇದೇ ಥರ ಇರಬೇಕು, ಈ ಥರ ಅಷ್ಟೈಶ್ವರ್ಯದಿಂದ ತುಂಬಿರಬೇಕು, ಗೋಲ್ಡನ್ ಒಂದು ಇದಾಗಿರಬೇಕು. ಅಂದರೆ ಎಲ್ಲನೂ ಕೂಡ ಬಂಗಾರದ ಇದನ್ನೇ ಇಟ್ಕೊಂಡಿರಬೇಕು ಕುಬೇರ. ಆ ಥರ ಒಂದು ಚಿತ್ರಪಟನ ತೊಗೊಂಡು ಬಂದು ಹಾಕ್ಕೊಳ್ಳಿ. ಇಲ್ಲಾಂದರೆ ಓಡುವ ಕುದುರೆನಾದರೂ ಹಾಕ್ಕೊಳ್ಳಿ, ಇಲ್ಲ ಹಣ ತುಂಬಿದ ರಾಶಿಯ ಚಿತ್ರ ಬರುತ್ತೆ, ಆ ಒಂದು ಫುಲ್ ದುಡ್ಡಿರುವಂತಹ ಒಂದು ಫೋಟೋ ಬರುತ್ತೆ, ಅದನ್ನು ಕೂಡ ನೀವು ತಂದು ತೊಗೊಂಡು ಬಂದು ಹಾಕ್ಕೋಬೋದು. ಇನ್ನು ಮೂರನೇದಾಗಿ ನೀವು ಖಂಡಿತ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಗುರುವಾರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಗುರುವಾರಗಳು ಸಾಧ್ಯ ಆಗುತ್ತೋ ನೀವು ಎರಡನೇ ಗುರುವಾರದಲ್ಲೇ ಯಶಸ್ಸನ್ನು ಕಾಣ್ತೀರಾ. ಖಂಡಿತ ಇದನ್ನು ಮಾಡಿ ನೋಡಿ, ಇದು ಒಂದು ಒಳ್ಳೆಯ ಉಪಾಯ ಅಂತಲೇ ಹೇಳ್ಬೋದು. ಒಂದು ಒಳ್ಳೆಯ ಒಂದು ಯಶಸ್ಸಿನ ಹಾದಿ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ನಿಮ್ಮ ಸಾಲಗಳೆಲ್ಲನೂ ತೀರಿ ನೀವು ಒಂದು ಒಳ್ಳೆಯ ಜೀವನ ನಡೆಸಲಿಕ್ಕೆ ದಾರಿ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೀವೇ ಮೆಸೇಜ್ ಮಾಡ್ತೀರಾ, ಅಕ್ಕ ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ ಅಂತ. ನೀವು ಹಸು ಮತ್ತು ಕರು ಇರುವಂತಹ ಹಸುವಿಗೆ ಹೋಗಿ ಬೆಲ್ಲ ಮತ್ತು ಕಡಲೆಬೇಳೆ ಅಕ್ಕಿ ಮೂರನ್ನು ಕೂಡ ಮಿಕ್ಸ್ ಮಾಡಿರುವಂಥ ಬೆಲ್ಲದಿಂದ ಮಾಡಿರುವಂತಹ ಕಡಲೆಬೇಳೆ ಮತ್ತು ಅಕ್ಕಿನ ಹಾಕಿ ನೀವು ಪಾಯಸನ ತಯಾರು ಮಾಡ್ಕೊಳ್ಳಿ. ಅದನ್ನು ತಗೊಂಡೋಗಿ ಗುರುವಾರ ಹಸುವಿಗೆ ಅರಿಶಿಣ ಕುಂಕುಮ ಹೂಗಳಿಂದ ಪೂಜೆ ಮಾಡಿ ನೀವು ಅದನ್ನು ತಿನ್ನಿಸಿ ಬಂದಿದ್ದೇ ಆಗಿದ್ದಲ್ಲಿ ನೋಡಿ, ನಿಮ್ಮ ಸಾಲಗಳೆಲ್ಲನೂ ಕೂಡ ಎರಡು ಗುರುವಾರ ಇಲ್ಲ ಮೂರು ಗುರುವಾರದೊಳಗಡೆನೆ ನಿಮಗೆ ಒಂದು ನೀವೇನೇ ಕೆಲಸ ಮಾಡಿದ್ರೂ ಕೂಡ ನಿಮಗೆ ಕೈ ಹಿಡಿಯುತ್ತೆ. ನಿಮ್ಮ ಸಾಲಗಳೆಲ್ಲನೂ ಕೂಡ ಹತ್ರದಲ್ಲೇ ತೀರೋಗುವಂತಹ ಒಂದು ಸೂಚನೆ ಕೂಡ ನಿಮಗೆ ಸಿಗತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ನೀವು ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ ಅಂತ. ಇದನ್ನು ಸ್ವತಃ ನಾನು ಕೂಡ ಮಾಡಿದ್ದೀನಿ. ನನಗೆ ಒಬ್ಬ ಮಹಾನ್ ಗುರುಗಳು ತಿಳಿಸ್ಕೊಟ್ಟಿರೋವಂಥದ್ದು ತುಂಬಾ ಒಳ್ಳೆ ಮಾಹಿತಿ. ಸಾಲಗಳು ಬೇಗನೆ ತೀರಬೇಕು, ನಮ್ಮ ಸಾಲಗಳು ತುಂಬ ಇದೆ, ಕೋಟಿಗಟ್ಟಲೆ ಸಾಲ ಇದೆ ಅನ್ನೋರು ಕೂಡ ಈ ಒಂದು ತಂತ್ರನ ಮಾಡಿ ನೋಡಿ, ನಿಮಗೆ ಅಷ್ಟೇ ಒಂದು ಒಳ್ಳೆಯದಾಗತ್ತೆ. ನಿಮ್ಮ ನೆಮ್ಮದಿಯ ಜೀವನ ನಿಮ್ಮದಾಗತ್ತೆ. ನೀವೇನೇ ಮಾಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ಲತ್ತೆ. ಯಾವುದೇ ಒಂದು ಸಣ್ಣ ಕೆಲಸ ಮಾಡಿದ್ರೂ ಕೂಡ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ತಾಂಡವಾಡ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಇದೆಲ್ಲನೂ ಕೂಡ ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನೀವು ಎರಡರಿಂದ ಮೂರು ಗುರುವಾರ ಮಾಡಿ. ಇಲ್ಲ ನನಗೆ ಮೂರು ಗುರುವಾರ ಅಷ್ಟೇ ಆಗುತ್ತೆ, ನನಗೆ ಟೈಮ್ ಸಿಗಲ್ಲ ಅನ್ನೋರು ಒಂದು ಮೂರರಿಂದ ಐದು ಗುರುವಾರ ಖಂಡಿತ ಮಾಡಿ ನೋಡಿ, ಖಂಡಿತ ಆಗುತ್ತೆ. ಇಲ್ಲ ಪ್ರತಿ ಗುರುವಾರ ಮಾಡ್ತೀನಿ ನಾನು, ಈ ಒಂದು ಸಾಲದ ಸುಳಿಯಿಂದ ಹೊರಗೆ ಬರಲೇಬೇಕು ಅನ್ನೋರು ಖಂಡಿತ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎರಡೇ ಗುರುವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಹಸುವಿನಲ್ಲಿ ಅಂದರೆ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳಿರ್ತಾರಂತೆ. ಅವ್ರ ಹಸ್ತು ಅಂದರೆ ನಮ್ಮ ಎಂಥ ಸಂಕಷ್ಟಗಳಿದ್ರೂ.
ಕೂಡ ಒಳ್ಳೆಯದಾಗತ್ತೆ. ಎಷ್ಟು ಮುಕ್ಕೋಟಿ ದೇವತೆಗಳು ನಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ ಅಂದಾಗ ನಮ್ಮ ಎಂಥ ಸಂಕಷ್ಟಗಳಿಂದ ಕೂಡ ನಾವು ಮುಕ್ತಿನ ಹೊಂದ್ಬೋದು, ಯಶಸ್ಸಿನ ದಾರಿಯತ್ತ ನಾವು ನಡಿಬೋದು. ಎಷ್ಟೊಂದು ಸಾಲಗಳಿದ್ರೂ ಕೂಡ ನಮಗೆ ಆರಾಮಾಗಿ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಕೂಡ ದೈವ ಬಲ ಬೇಕು. ದೈವ ಬಲ ಇಲ್ಲದೆ ನಾವೇನೂ ಮಾಡೋಕ್ಕೂ ಆಗಲ್ಲ. ಆ ದೇವರ ಒಂದು ಕೃಪೆ ಬೇಕು ನಮಗೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಎಲ್ಲ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸು ನಿಮ್ದು ಆಗುತ್ತದೆ ಅಂತ ಹೇಳ್ಬೋದು. ತುಂಬಾ ಒಂದು ಒಳ್ಳೆಯ ಜೀವನನ ನೀವು ಕಟ್ಕೋಬೋದು. ಇದರಿಂದ ತುಂಬ ಜನ ಸಂಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಅವರ ಜೀವನ ಮುಂದಿನ ಜೀವನ ಕೂಡ ಸುಗಮವಾಗಲಿ. ಅವ್ರಿಗೂ ಮಕ್ಕಳು ತೊನ್ ಮಕ್ಕಳಿರ್ತಾರೆ, ಆ ಮಕ್ಕಳು ಕೂಡ ಕಷ್ಟನ ಅನುಭವಿಸಿರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗತ್ತೆ, ಶುಭವಾಗತ್ತೆ. ಖಂಡಿತ ಮಾಡಿ ನೋಡಿ. ಎಲ್ಲರಿಗೂ ಧನ್ಯವಾದ.